ನಮ್ಮ ಸರ್ಕಾರದ ಆದೇಶದಂತೆ ತುಮಕೂರು ಜಿಲ್ಲೆಯಲ್ಲಿ ಗಣರಾಜ್ಯೋತ್ಸವ ದಿನದಿಂದ ಭಾರತ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಈಗಾಗಲೇ ಎಲ್ಲ ಜಿಲ್ಲಾ ಮಟ್ಟದ ಜಿಲ್ಲಾ ಉಸ್ತುವಾರಿ ಸಚಿವರ ಸಭೆಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದಿರುವಂಥ ಸಭೆಗಳಲ್ಲಿ ಚರ್ಚಿಸಿರುವಂತೆ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲೂ ಸಹ ತೀರ್ಮಾನವಾಗಿರುವಂತೆ ಸರ್ಕಾರದ ಆದೇಶದನ್ವಯ ದಿನಾಂಕ 26/1/2024ರಿಂದ ಕಂಟಿನ್ಯೂಯಸ್ ಆಗಿ 23 ಫೆಬ್ರವರಿ 24ರವರೆಗೆ ಒಟ್ಟು 27 ದಿನಗಳ ಕಾಲ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಜಾಥಾ ಕಾರ್ಯಕ್ರಮದ ಉದ್ದೇಶ ಏನಂದರೆ, ಭಾರತ ಸಂವಿಧಾನ ಎಷ್ಟು ಮಹತ್ವ ಪಡೆದಿದೆ, ಅದರ ಆಶಯಗಳೇನು, ಅದರ ತತ್ವಗಳೇನು, ಅದರ ಮೌಲ್ಯವೇನು, ಅದರ ಅವಶ್ಯಕತೆ ಈಗಿನ ಸಂದರ್ಭದಲ್ಲಿ ಎಷ್ಟು ಸೂಕ್ತವಾಗಿದೆ, ಅದರಿಂದ ಯಾವ್ಯಾವ ಮೂಲಭೂತ ಹಕ್ಕುಗಳನ್ನು, ಕರ್ತವ್ಯಗಳನ್ನು ಪ್ರಜೆಗಳಿಗೆ ಸಿಗ್ತಾ ಇದೆ, ಅದರಡಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನೂ ಸಹ ಬದುಕ್ತಾ ಇದ್ದಾನೆ ಅಂತಕ್ಕಂಥ ವಿಚಾರವನ್ನು, ಅದರ ಮಹತ್ವದ ವಿಚಾರಗಳನ್ನು ಸಾಮಾನ್ಯ ಜನರಿಂದ ಹಿಡಿದು ಸರ್ವರಿಗೂ ತಿಳಿಸ್ಕೊಡುವಂಥ ಪ್ರಯತ್ನ ಸರ್ಕಾರದ ಆದೇಶದನ್ವಯ ಈ ಒಂದು ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಜಾಥಾ ಗಣರಾಜ್ಯೋತ್ಸವದ ದಿನದಂದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂತಹ ಮಾನ್ಯ ಪರಮೇಶ್ವರ್ ಸಾಹೇಬ್ರವರು ನಾಳೆ ಸಂವಿಧಾನ ಜಾಗೃತಿ ಜಾಥಾದ ಸ್ತಬ್ಧ ಚಿತ್ರಗಳಿಗೆ ಚಾಲನೆಯನ್ನು ಕೊಡಲಿದ್ದಾರೆ. ಈ ಕೊಟ್ಟ ನಂತರ 2 ತಂಡಗಳನ್ನಾಗಿ ನಾವು ಜಾಗೃತಿ ಜಾಥಾ ಸ್ತಬ್ಧ ಚಿತ್ರಗಳ ತಂಡವನ್ನು ನಿರ್ಮಾಣ ಮಾಡಿಕೊಂಡಿದ್ದೇವೆ. ಆ ತಂಡಗಳು 2 ಗುಂಪಲ್ಲಿ ಐದೈದು ತಾಲೂಕಿಗೆ ಒಂದೊಂದು ತಂಡ ಈ ಒಂದು ಮೆರವಣಿಗೆ ಮೂಲಕ ಸ್ತಬ್ಧ ಚಿತ್ರಗಳೊಂದಿಗೆ ಮೆರವಣಿಗೆ ಎಲ್ಲ ಸರ್ವ ಜನರನ್ನು ಒಳಗೊಂಡಂತೆ ಸಾಗುವಂಥ ಪ್ರಕ್ರಿಯೆಗೆ ಒಳಪಡಲಿದೆ. ಈ ಒಂದು ತಂಡ ತುಮಕೂರು ತಾಲೂಕಿನಿಂದ ಹಿಡಿದು ಕುಣಿಗಲ್ಲು, ಕುಣಿಗಲ್ಲಿಂದ ಗುಬ್ಬಿ, ಗುಬ್ಬಿಯಿಂದ ತುರುವೇಕೆರೆ, ತುರುವೇಕೆರೆಯಿಂದ ತಿಪಟೂರು, ಈ ಒಂದು ಮಾರ್ಗದಲ್ಲಿ ಈ 5 ತಾಲೂಕುಗಳನ್ನು ಕ್ರಮಿಸಿದರೆ, ಇನ್ನೊಂದು ಮಾರ್ಗ ನಕ್ಷೆಯಂತೆ ಚಿಕ್ಕನಾಯಕನಹಳ್ಳಿ ತಾಲೂಕಿಂದ ಪ್ರಾರಂಭಗೊಂಡು ಸಿರಾ, ಸಿರೆಯಿಂದ ಕೊರಟಗೆರೆ, ಕೊರಟಗೆರೆಯಿಂದ ಮಧುಗಿರಿ, ಮಧುಗಿರಿಯಿಂದ ಪಾವಗಡ, ಈ ರೀತಿಯಾಗಿ ಒಟ್ಟು ಜಿಲ್ಲೆಯ 330 ಗ್ರಾಮ ಪಂಚಾಯಿತಿಗಳಿಗೆ ಈ ಒಂದು ಭಾರತ ಸಂವಿಧಾನದ ಸ್ತಬ್ಧ ಚಿತ್ರಗಳೊಂದಿಗೆ ಮೆರವಣಿಗೆ ಜಾಥಾ ನಡೆಯಲಿದೆ. ಈ ಮೆರವಣಿಗೆಯಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಲ್ಲಿ ತಲುಪಿದಾಗ ಅಲ್ಲಿ ಒಂದು ಅರ್ಧ ಗಂಟೆ ಈ ಒಂದು ಸಂವಿಧಾನದ ಮಹತ್ವದ ವಿಷಯಗಳನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅಲ್ಲಿ ಈಗಾಗಲೇ ಕೊಟ್ಟಿರ್ತಕ್ಕಂಥ ಸೂಚನೆಗಳನ್ವಯ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಭಾರತ ಸಂವಿಧಾನ ಕುರಿತು ಚರ್ಚಾ ಸ್ಪರ್ಧೆ, ಆಶುಭಾಷಣ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ ಇತ್ಯಾದಿ ಚಟುವಟಿಕೆಗಳನ್ನು ನಿರ್ವಹಿಸಿರುವ ಬಗ್ಗೆ ವಿದ್ಯಾರ್ಥಿಗಳಿಗೆ ಸ್ಥಳೀಯವಾಗಿ ಗ್ರಾಮ ಪಂಚಾಯಿತಿ ಹಂತದಲ್ಲಿ ಒಂದು ಪ್ರಥಮ ಮತ್ತು ದ್ವಿತೀಯ, ತೃತೀಯ ಬಹುಮಾನಗಳನ್ನು ವಿದ್ಯಾರ್ಥಿಗಳಿಗೆ ವಿತರಿಸುವಂಥ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ಇಲಾಖೆಯಿಂದ ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಅನ್ವಯಿಸಿಕೊಂಡಿರುವ ಬಗ್ಗೆ, ಹಮ್ಮಿಕೊಂಡಿರುವ ಬಗ್ಗೆ ಹೆಚ್ಚು ಪ್ರಚಾರ ಮಾಡಬೇಕು ಅಂತ ಹಿನ್ನೆಲೆಯಲ್ಲಿ, ಸರ್ವರಿಗೂ ಮಾಹಿತಿಯನ್ನು ನೀಡಬೇಕು ಅಂತ ಹಿನ್ನೆಲೆಯಲ್ಲಿ 3 ಲಕ್ಷ ಕರಪತ್ರಗಳನ್ನು ನಾವು ಹೊರಡಿಸಿದ್ದೇವೆ. ಇದನ್ನು ಪ್ರತಿ ಗ್ರಾಮ ಪಂಚಾಯಿತಿ ಮೂಲಕ, ನಮ್ಮ ಇಲಾಖೆ ಮೂಲಕ, ವಿವಿಧ ತಾಲೂಕು ಸ್ಥಳೀಯ ಮಟ್ಟದ ಅಧಿಕಾರಿಗಳ ಮೂಲಕ ಈ ಒಂದು ಸಂವಿಧಾನ ಜಾಗೃತದ ಬಗ್ಗೆ ಒಂದು ಸಂವಿಧಾನದ ಪೀಠಿಕೆ ಮತ್ತು ಈ ಒಂದು ಜಾಥಾದಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿರುವಂಥ ಕರಪತ್ರಗಳನ್ನು ಪ್ರತಿ ಮನೆಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.